For the first time in K G F, we proudly introduced this modern method of education, specially designed for children aged two to five years. Carmel Kids, located near Ayyappa Temple, Srivari Nilayam, Robertson Pet K G F, the modern way of education for children aged two to five years. We provide a safe and secure environment with C C T V surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids, Srivari Nilayam, near Ayyappa.
ಎಲ್ಲಿದೆ? These are all has to do with who? Our local M L A, our local president, municipality president. That is why they are all elected body, using public people's money's car and board. ನಾನು ಏನಾದ್ರು ಪಬ್ಲಿಕ್ನಲ್ಲಿ ಇರ್ತಾನ, ಕೌನ್ಸಿಲರ್ ಆಗಿ ಸಂಬಳ ತಗೊಂಡಿದ್ದಾನ? ಜನಕ್ಕೋಸ್ಕರ ನಾನು ಪ್ರಾಣ ಕೊಡ್ತೀನಿ, ನನ್ಗೆ ಸಂಬಳ ಬೇಡ ಹೇಳಿರೋದು. ನಾನು ಜನ ನನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿಲ್ಲ ಸರ್. ಜನ ಜನ ಒಂದು என்னை மறந்துட்டாங்கன்னு கூட வச்சுக்கோ, ஆனால் நான் மறக்க முடியாது. பெத்து போட்டா எங்கள் அம்மா குப்பை தொட்டியில் போட்டா, ஆனால் எங்கள் அம்மான்னு தெரிஞ்ச பிறகு நான் மறக்க முடியுமா? ಸೊ ಈ ಮಣ್ಣು என் தாய் மண்ணு. I have to fight for my people. Councillor ತಪ್ಪು ಮಾಡಿದಾರ, ಕ್ರಮ ತಗೊಳ್ಬೇಕಾ ಇಲ್ವಾ? ಆಮೇಲೆ ಲ್ಯಾಂಡ್ ಆರ್ಡರ್ ಬರುತ್ತೆ, ಇವ್ರಿಂದ ಡಿಸ್ಟರ್ಬೆನ್ಸ್, ನನ್ನದು ಡಿಸ್ಟರ್ಬೆನ್ಸ್, ಅತಿಗಾರಿನಿಂದ disturbance this place K G F constituency. ಹತ್ತು ಮೀಟರ್ ರೋಡ್ ಹಾಕ್ಬೇಕಂದ್ರೆ ಏಳು ಮೀಟರ್ ಅಂತಾರೆ ಕೆಲವರು ಇದ್ದಾರೆ. ಯಾರದು? ವೆಂಕಟೇಶ್ ಮಲ್ ಗುಡಿ ಕಿಟ್ಟಿಂದ ಹತ್ತು ಮೀಟರ್ ಪ್ರೆಸ್ ಅವರು ಕ್ವಶನ್ ಮಾಡಲೇಬೇಕು ನೀವು. ಈ ಕಡೆ ಮೂರು ಮೀಟರ್, ಈ ಕಡೆ ಮೂರು ಮೀಟರ್ ಅಂದ್ರೆ ಆರು ಮೀಟರ್. ಆರು ಮೀಟರ್ ದುಡ್ಡು ಯಾರು ತಗೊಳ್ಳೋದು? ಯಾರಿಗೆ ತಗೊಳ್ಳೋದು? ಇದು ಹೋಗಿ ಅಸೆಂಬ್ಲಿಯಲ್ಲಿ ಮಾತಾಡ್ಬೇಕಾ? ನಾನು ಕಲ್ಸಿ ನನ್ನ ಅಸೆಂಬ್ಲಿಗೆ, ಅವತ್ತು ಗೊತ್ತಾಗುತ್ತೆ. ಅದು ಮಿನಿಸ್ಟರ್ ಆಗಿರ್ಲಿ, ಅವ್ರು ಯಾರು ತಾತ ಆಗಿರ್ಲಿ, who I am, what I am, my question will be there. ಈಗ ಅಷ್ಟು ಲೂಟಿಗಳಾಗುತ್ತೆ. ಯಾರು ಕೇಳ್ಬೇಕು ಸರ್? ನಾನೇ ಕೇಳ್ಬೇಕಾ?
ಜನ ಕೇಳಬೇಕು.
ಜನ ಕೇಳ್ಬೇಕಂದ್ರೆ ಜನಕ್ಕೆ ಯಾರು ತಗೊಂಡ್ ಬರ್ಬೇಕು? ಅವ್ರ ನೋಟಿಸ್ ಪ್ರೆಸ್ ತಗೊಂಡ್ ಬರ್ಬೇಕು. You have the power, media and press. Don't think that you are so small. What I studied in M A journalist, do it. It is your duty to do it. ಈಗ ಕ್ರಿಕೆಟ್ ನಲ್ಲಿ ಗಲಾಟೆ ಆಗಿರೋದು ಯಾರಾದ್ರು ಕ್ರಮ ತಗೊಂಡ್ರ? ಪ್ರೆಸ್ ಅವರು ಕ್ರಿಕೆಟ್ ಶೋರೂಮ್ ಮಾಡಿದ್ರೆ ಯಾರಾದ್ರೂ ದೊಡ್ಡದಾಗಿ ಮಾಡಿದ್ದು? ನಿಜ ಯಾರು ಮಾಡಿದ್ದು? ಸತ್ಯ ಯಾರು ಹೇಳಿದ್ರು? ಪ್ರೆಸ್ ಅವರು. ನೀವು ಹೇಳಿದ ಮೇಲೆ ಕೋರ್ಟ್ ಏನ್ ಮಾಡಿದ್ರು?
ಸುಮೋಟೋ.
ಸೋಮೋಟೋ ತಗೊಂಡ್ರಿಲ್ವಾ? ಆ ತರ ನೀವು ಮಾಡಿದ್ದು. ಇದು ಇನ್ನು ಅಯ್ಯಪ್ಪ ಇದ್ರು ಒಂದು ಕೌಂಟರ್ ಆದ್ರೂ ಏನಾದ್ರು ಒಂದು ಹೇಳ್ಬೋದು, ನೋಟಿಸ್ ಆದ್ರೂ ಒಂದು ಆ ಮಾಡ, ಅದಕ್ಕೆ ನಾವು ಒಂದು ಕೌಂಟ್ ಕೊಡ್ಬೋದು. ನಾನು ಒಂದು ಮೀಟಿಂಗ್ ಮಾಡಿದ್ರೆ ಆಯಪ್ಪ ಒಂದು ಮೀಟಿಂಗ್. ಈಗ ಕಾಂಪಿಟೇಷನ್ ಇಲ್ಲ, ಮಾತಾಡೋರು ಯಾರು ಇಲ್ಲ.
ಯಾರಿಗೆ ಹೋಗಿ ನಾವು ಮಾತಾಡ್ಬೇಕು? ಚಾಲೆಂಜ್ ಮಾಡೋರ್ಗೆ ಮಾತಾಡ್ಬೇಕಿಲ್ವಾ?
ಎಲ್ಲಡಿ.
திருமூர்த்திக்கு அஞ்சு பேருங்க. அது சித்தப்பா பசங்க, பெரியப்பா ப- பசங்க, நாங்கள் அக்காங்க அஞ்சு பேர், மூணு பேர், பையனுங்க ரெண்டு பேர். திருமூர்த்திக்கு எங்கள் தா தாத்தா இல்லை, எங்கள் தாத்தாலாம் இல்லை, செத்துட்டாங்க. அப்பா செத்தாரு. நாங்கள் பிள்ளைங்க இருக்கோம். பிள்ளைங்க ஃபைட் பண்ணுறோம். இது எங்கள் சைட்டு, எங்கள் நிலத்து மேலே
ಅವ್ರು ಓದಿದಾರ, ಓದಿಲ್ಲ, ಇಷ್ಟು ವರ್ಷ ಸುಮ್ಮನೆ ಇದ್ದಾರ, ಹಂಗಿಲ್ಲ.
போய்தார. நான் நான் யார்கிட்டயும் அஞ்சு பைசா வாங்கலை. லூயிஸ் பால்கிட்ட கூட நான் ஒரு பைசா வாங்கலை.
ಸುಪ್ರೀಂ ಕೋರ್ಟ್ ಒಂದು ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಕೊಡುತ್ತಿದೆ.
என் மேலே பழி சொல்கிறாங்க. கொடுத்தேன், கோ கோபிநாத்துக்கு கொடுத்தேன் காசு இல்லை.
ಏನನ್ನು? ಏ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಆರ್ಡರ್ ಇದೆ. ಒಬ್ಬರು ವಾಚ್ಮನ್ ಹೋಗಿದ್ದಾನೆ ಸುಪ್ರೀಂ ಕೋರ್ಟ್ಗೆ. ನಲವತ್ತು ವರ್ಷ ನಾನು ವಾಚ್ಮನ್ ಆಗಿದ್ರು ಈ ಜಾಗ ನನಗೆ ಸ್ವಂತಾನ. ಸುಪ್ರೀಂ ಕೋರ್ಟ್ ಒಂದೇ ಹೇಳಿದ್ರು, ನಲವತ್ತು ವರ್ಷ ಅವನಿಗೆ ಪೆನ್ಷನ್ ಕೊಟ್ಟಿಲ್ಲ, ಸಂಬಳ ಕೊಟ್ಟಿಲ್ಲ, ಸ್ಯಾಲ್ರಿ ಕೊಟ್ಟಿಲ್ಲ, ಬೆನಿಫಿಟ್ ಕೊಟ್ಟಿಲ್ಲ. ಅದಕ್ಕೆ ಹೇಳಿ ಈ ಜಮೀನು ಕೇಳೋದು ನಿಮ್ಗೆ ಅಧಿಕಾರ ಇಲ್ಲ. ಅದು ನಾನೂರು ವರ್ಷ ಅದರಲ್ಲಿ ಓನರ್ಗೆ ಆ ಜಮೀನು ನಿಮಗೆ.
வாங்கிக்கிறது இன்னொருத்தர்கிட்ட வந்து அப்பா வாங்கினார்.
வாங்கியிருக்கிற சொத்து அது வாங்கியிருக்கிறது அந்த ரெக்கார்ட்ஸ் எல்லாம் இருக்குதா உங்களுக்கு?
எங்கள் அப்பா நைன்டீன் ஃபார்ட்டி ஒனில் வாங்கினார்.
ಈಗ ಅವರು ಗೊತ್ತಿಲ್ಲ ಅಂದ್ರೆ ಸರ್, ಈಗ ತಾತ ಬಂದು ಯಾವುದು ಸೈಟನ್ನು ಯಾ ಮಾರಿದ್ರೆ ನಮ್ಗೆ ಇರುವ ಫ್ಯಾಮಿಲಿಯಲ್ಲಿ ಇರುವ ನಮ್ಮ ಅವರು ಮಕ್ಕಳು ಇದ್ದಾರೆ, ಇವರು ಸನ್ಸ್ ಇದ್ದಾರೆ ನಾಲ್ಕು ಜನ, ಮತ್ತೆ ಮೂರು ಹೆಣ್ಮಕ್ಳಿದ್ದಾರೆ. ಇವ್ರಿಗೆಲ್ಲ ತಿಳಿಸ್ಬೇಕಾಯ್ತಲ್ಲ, ಅವ್ರು ತಿಳಿಸಿಲ್ಲ. ಇವ್ರಿಗೂ ಲೂಯಿಸ್ ಪಾಲ್ಗೂ ಇವ್ರಿಗೂ ಮಾರಿರುವ ಸೈಟ್ ಮಾತ್ರ ಗೊತ್ತು. ಈ ಒನ್ ಏಕರ್ ಕ್ಲೇಮ್ ಮಾಡಿಕೊಂಡು ಮುಂದೆ ಇರುವ ಸೈಟಲ್ಲಿ ಬಂದು ಇದೇ ನಮ್ಮ ಸೈಟು ಅಂತ ಅಕ್ರಮ ಮಾಡ್ತಾರಲ್ಲ, ಇದು ನಮಗೆ ಆಗಿರೋ ವಿಚಾರ. ಓಕೆನಾ? ಈಗ ಅವ್ರಿಗೆ ಮೂವತ್ತೈದು ಸೈಟು ಅಂತ ತೋರಿಸ್ತಾರೆ. ಓಕೆ, ಕನ್ವರ್ಷನ್ ಲ್ಯಾಂಡಲ್ಲಿ ತೊಗೊಂಡಿರುವ ಸೈಟ್ನ ತಗೊಂಬಂದು ಮತ್ತೆ ಈ ರೆವೆನ್ಯೂ ಲ್ಯಾಂಡಲ್ಲೇ ತೋರಿಸ್ತಾರೆ. ಇದೇ ಖಾಲಿ ಇದು ಲ್ಯಾಂಡ್, ಈ ಏಕರಲ್ಲೇ ತೋರಿಸ್ತಾ ಇದ್ದಾರೆ, ಇದೇ ಮುಂದೆ ಇರೋದು ನಮ್ದು ಅಂತ ನಮ್ದು.
ಈಗ ಅದಕ್ಕೆ ಬೇಕಾಗಿರುವಂತಹ ಎಲ್ಲ ದಾಖಲೆಗಳು ನಿಮ್ಮ ಹತ್ರ ಇದೆಯಾ?
ನಮ್ಮ ಹತ್ರ ಎಲ್ಲ ದಾಖಲೆಗಿದೆ ಸರ್, ಎಲ್ಲ ಇದೆ ಪಕ್ಕ.
ಸರ್, ಇವಾಗ ಸೀನಿಯರ್ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಪಿ ಡಿ ಒ ಹೇಳುವ ಪ್ರಕಾರವಾಗಿ ನಿಮ್ಮದು ಒಂದು ಹದಿನಾರು ಎಕರೆನೋ ಹದಿನಾಲ್ಕು ಎಕರೆನೋ ಜಮೀನಿದೆ
ಅವರಿಗೆ ಎಷ್ಟು ಜಮೀನು ಕೊಟ್ಟಿ?
ಹದಿನಾಲ್ಕು ಎಕರೆ ಹತ್ತು
ಅನ್ನೋ ಹೇಳೋದು. ಅದರಲ್ಲಿ ಎರಡು ಎಕರೆಯಲ್ಲಿ ಇವರು ಸೈಟ್ಗಳಾಗಿ ಮಾರಿದ್ದಾರೆ. ಮುನ್ನೂರ ಮೂವತ್ತೇಳು ಸೈಟು ಎಷ್ಟೋ ಮಾರಿದ್ದಾರೆ, ಅದು ಲೀಗಲ್ ಆಗಿದೆ. ಎರಡು ಎಕರೆ ಮಾತ್ರ ಅದು ಕೊಟ್ಟಿರೋದು, ಇನ್ನು ಮಿಕ್ಕ ಉಳಿದಿದ್ದೆಲ್ಲ ಹಾಗೇ ಇದೆ. ಅದು ಪಹಣಿಲಿ ಮಾತ್ರ ಆ, ಅದು ಚೇಂಜ್ ಆಗಿಲ್ಲ. ಬಟ್ ಆದರೂ ಲೀಗಲಿ ಅವ್ರು ಎಲ್ಲವೂ ಮಾರಾಟ ಮಾಡಿದ್ದಾರೆ. ಸುಮಾರು ಜನ ಅದನ್ನು ತಗೊಂಡು ಮನೆಗಳು ಕಟ್ಟಿದ್ದಾರೆ. ಹಾಗೆ ಅಂತಾರೆ. ಈಗ ನೀವು ಕ್ಲೈಮ್ ಮಾಡ್ತಾ ಇರೋದು ಅದು ಎಷ್ಟು ಸರಿ ಅನ್ನೋದು ಅವ್ರ ವಾದ.
ಅದೇ ಸರ್, ಅದೇ ಅದೇ ನಾನು ಹೇಳ್ತೇನೆ. ಈಗ ಮನೆಗಳ ಮೇಲೆ ನಾವು ಹೋಗಿಲ್ಲ, ನಮ್ಮ ತಾತ ಮಾರಿರೋದು ನಿಜನೇ. ಎಲ್ಲ ಸೈಟ್ಗಳು ಮಾರಿದಾರೆ ಅಂತ ಹೇಳಿದ್ರು ಹೇಳ್- ಹೇಳ್ತೀರಲ್ಲ, ಅದು ಪಿ ಡಿ ಒ ಮಾಡಿರೋದು. ಪಿ ಡಿ ಒ ಬಂದ್ಬಿಟ್ಟು ಎಲ್ಲಿ ಬರ್ಬೇಕು ಸರ್? ಕನ್ವರ್ಷನ್ ಆಗಿರೋ ಲ್ಯಾಂಡ್ಗೆ ಮಾತ್ರನೇ ಬಂದು ಕ್ಲೈಮ್ ಮಾಡಬೇಕು. ಅವ್ರು ಬಂದ್ಬಿಟ್ಟು ಈ ಆಚೆ ಕಡೆ ಇರೋದು ಕನ್ವರ್ಷನ್ನೇ ಆಗದೆ ಇರೋ ಲ್ಯಾಂಡ್ಗೆಲ್ಲ ಪಿ ಡಿ ಒ ಬಂದು ಹೆಂಗೆ ಕ್ಲೈಮ್ ಮಾಡ್ತಾರೆ ಸರ್? ಅವ್ರದ್ದು ಡ್ಯೂಟಿ ಏನಂತ ಗೊತ್ತಿರುತ್ತಲ್ಲ, ಪಿ ಡಿ ಒದು ಡ್ಯೂಟಿ ಏನೇನು ಇರುತ್ತೆ ಅಂತ ಗೊತ್ತಿರುತ್ತೆ ಲಿಸ್ಟ್. ಅವ್ರು ಬಂದು ಹೆಂಗೆ ಹಿಂಗೆ ಅಳತೆ ಮಾಡ್ತಾರೆ?
ಕಂದಾಯ ಇಲಾಖೆಯವರು ಬಂದಿದ್ರು, ತಹಶೀಲ್ದಾರ್ ಬಂದಿದ್ರು ಹಾಗೆ ಅಂತೇಳಿ ಅವ್ರು ಹೇಳೋದು.
ತಹಸೀಲ್ದಾರ್ ಬಂದು ರೆವೆನ್ಯೂ ಇವರು ಆರ್ ಐಗೆ ಇನ್ವೆಸ್ಟ್ ಇದು ಇದನ್ನ ನಮಗೆ ಖಾತಾ ಕಂದಾಯ ಕೊಡಬೇಕಾ ಇಲ್ವಾ ಅಂತ ಎನ್ಕ್ವೈರ್ ಮಾಡೋಕ್ಕೆ ಹಾಕಿದ್ದಾರೆ ಅಷ್ಟೇ. ನಾವು ಪೋತಿ ಪಾಣಿ ಮಾಡಬೇಕಂತ ನಾವು ಕೊಟ್ಟಿದ್ದೀವಿ. ಈಗ ತಿರುಮೂರ್ತಿ ಇಲ್ಲ, ಅವ್ರು ಎಕ್ಸ್ಪೈರ್ ಆದಮೇಲೆ ಮೊಮ್ಮ ಮಕ್ಕಳಿಗೆ ಬರ್ಬೇಕು ಬರಬೇಕಲ್ವ ಪಾಣಿ. ಸೊ ಅದಕ್ಕೆ ನಾವು ಕ್ಲೇಮ್ ಮಾಡಿದ್ದು, ಅದು ಆದೇಶ ಕೊಟ್ಟಿದ್ದಾರೆ, ಅದನ್ನು ಇದೆ ನಮ್ಮ ಹತ್ರ. ತಹಸೀಲ್ದಾರ್ ಆದೇಶ ಕೊಟ್ಟು ಮುಂದುವರಿಸಬಹುದು, ಯಥಾಸ್ಥಿತಿ ಅಂತ ಮುಂದುವರಿಸ್ಬೋದು ಅಂತ ತಹಸೀಲ್ದಾರ್ ಕೊಟ್ಟಿದ್ದಾರೆ.
ನಂಬರ್ ಒಂದರಲ್ಲಿ ಹನ್ನೆರಡು ಎಕರೆ ಜಮೀನು ತಿರುಮೂರ್ತಿ ಬಿನ್ ತಂಟೂರು ಸ್ವಾಮಿ ರವರ ಹೆಸರಿನಲ್ಲಿ, ತಂಬುಸ್ವಾಮಿ ಅದು ತಂಟೂರು ಅಂತ ಆಗಿದೆ, ತಂಬುಸ್ವಾಮಿ ರವರ ಹೆಸರಿನಲ್ಲಿ ಆ ಹೆಸರಿನಲ್ಲಿಯೇ ಯಥಾಸ್ಥಿತಿಯೇ ಮುಂದುವರಿಸಲು ಆದೇಶಿಸಿದೆ. ಈ ಆದೇಶವನ್ನು ಉಕ್ತಲೇಖ ನೀಡಿ ಬೆರಳಚ್ಚುಗೊಳಿಸಿ ಪರಿಷ್ಕರಿಸಿ ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಕ್ತ ನ್ಯಾಯಾಲಯದಲ್ಲಿ ಬಹಿರಂಗವಾಗಿ ಘೋಷಿಸಿದೆ.
ಆಧಾರ ಇದ ಇಲ್ವಾ?
ಹನ್ನೆರಡು ಎಕರೆಗಿದೆ ಸರ್ ಟೋಟಲ್, ಹದಿನಾಲ್ಕು ಎಕರೆ ತಾನೆ ಇದು.
ಹದಿನಾಲ್ಕು ಎಕರೆಯಲ್ಲಿ ಎರಡೂವರೆ ಎಕರೆ ನಾವು ಮಾರ್ ಎರಡು ಎಕರೆ ಹತ್ತು ಗುಂಟ ಮಾರಿದೀವಿ ಅಂತ ಹೇಳಿದ್ವಿ.
ಇರಪ್ಪ, ಇದು ಉಳಿದಿರೋದು ಲ್ಯಾಂಡ್ ಇದನ್ನ ಯಾರು ಕೊಟ್ಟಿರೋದು?
ಕೋರ್ಟ್.
ಅಧಿಕಾರಿ. ಅಧಿಕಾರಿ ಮೇಲೆ ಏನೋ ತಪ್ಪಿದ?
ಇಲ್ಲ, ಆದೇಶ ಆಗಿದೆ, ಹನ್ನೆರಡು ಎಕರೆಗೆ ಆಗಿದೆ.
ಹನ್ನೆರಡು ಎಕರೆ ಇದೆ. ಅವರು ಹೇಳೋದು ವಾದ ಅದೇನೇ. ಅವರು ಅಧಿಕಾರಿ ಹೇಳಿದ್ದು ಇವ್ರದ್ದು ಹದಿನಾಲ್ಕು ಎಕರೆ, ಹನ್ನೆರಡು ಎಕರೆ ಇವ್ರದೇನೆ. ಆ ಎರಡು ಎಕರೆಯಲ್ಲಿ ಆ ತಿರುಮೂರ್ತಿಯವರು ಮಾರಾಟ ಮಾಡಿರೋದು, ಅದನ್ನ ನಾವು ಕೊಂಡ್ಕೊಂಡಿರೋದು, ಖರೀದಿ ಮಾಡಿದ ಹಣ ಕೊಟ್ಟು ಖರೀದಿ ಮಾಡಿದ್ದೀವಿ ನಾವು, ನಾವೆಲ್ಲರೂ ಖರೀದಿ ಮಾಡಿದ್ದೀವಿ ಅನ್ನೋದೇ ಅವ್ರ ವಾದ. ಆ ಅಭಿವೃದ್ಧಿ ಅಧಿಕಾರಿಗಳು ಕೂಡ ಅದೇ ಹೇಳೋದು.
ಯಾರು ವಾದ ಯಾರು ವಾದ ಸರ್?
ಏನು ಅಭಿವೃದ್ಧಿ ಅಧಿಕಾರಿಗಳ ವಾದ, ಅವ್ರು ಮಾಡಿದ್ದಾರೆ, ಖರೀದಿ ಮಾಡಿದ್ದಾರೆ ಅನ್ನೋದು ವಾದ ಅವರು. ನಮ್ಮ ಹತ್ರ ಪಿ ಡಿ ಒ ಮಾತಾಡಿದಾಗ ಅವ್ರಿಗೆ ಕೊಟ್ಟಂತಹ ಕ್ಲಾರಿಫಿಕೇಶನ್ ನಾನು ನಿಮ್ಮ ಹತ್ರ ನಿಮ್ಗೆ ಹೇಳ್ತಾ ಇರೋಂಥದ್ದು. ಅದಕ್ಕೆ ನಿಮ್ಮ ಹತ್ರ ಏನಿದೆ ಕ್ಲಾರಿಫಿಕೇಶನ್ ಅದು ನೀವು ಕೊಡಿ. ಹದಿನಾಲ್ಕು ಎಕರೆ ನಿಜ, ಅದರಲ್ಲಿ ಎರಡು ಎಕರೆ ತಿರುಮೂರ್ತಿಯವರು ಮಾರಾಟ ಮಾಡಿದ್ದಾರೆ, ಹನ್ನೆರಡು ಎಕರೆ ಅವ್ರದ್ದಿದೆ. ಪಾಣೀಲಿ ಪಾಣೀಲಿ ಇವತ್ತು ಅದು ಹಾಗೆ ಬರ್ತಾ ಇದೆ, ಅದನ್ನು ಚೇಂಜ್ ಮಾಡಿಲ್ಲ ಅಷ್ಟೇ. ಆದರೆ ಆ ಎರಡು ಎಕರೆಯಲ್ಲಿ ಇರುವಂತಹ ಸೈಟ್ ಮಾಡಿದ್ದಾರೆ, ಅದನ್ನು ನಾವು ಮಾರಾಟ ಮಾಡಿದ್ದೀವಿ ಅಂತಾರೆ. ಅದನ್ನ ಎರಡು ಎಕರೆ ಇದನ್ನ ಸೈಟ್ಗಳಾಗಿ ಮಾರಾಟ ಮಾಡಿದ್ರಲ್ಲಿ ಅದರಲ್ಲಿ ನಾವು ಖರೀದಿ ಮಾಡಿದ್ದು ಅಂತಾರೆ. ಅದಕ್ಕೆ ನಿಮ್ಮ ವಾದ ಏನು?
ಇವಾಗ ನಾಲ್ಕು ಎಕರೆ ಭೂಪರತ್ನ ಆಗಿದೆ, ಕನ್ವರ್ಷನ್ ಆಗಿದೆ. ಅದರಲ್ಲಿ ಹನ್ನೆರಡು ಎಕರೆಯಲ್ಲಿ ಎರಡು ಹೋಗಿ ನಾಲ್ಕು ಎಕರೆ ಭೂಪರತ್ನ ಆಗಿದೆ. ಎಂಟು ಎಕರೆ ಉಳಿದಿದ್ದು ಎಂಟು ಎಕರು ಕನ್ವರ್ಷನ್ ಆಗಿಲ್ಲ ಲ್ಯಾಂಡ್. ನಾವು ಯಾವ್ದು ಅದರಲ್ಲಿ ಮನೆ ಕಟ್ಟಿರೋರ ಮೇಲೆ ನಾವು ಬರ್ತೀವಿ ಅಂತ ಹೇಳಿಲ್ಲ. ಯಾವ್ದು ಉಳಿದಿದ್ದು ನಮ್ಮ ಜಮೀನುಗಳಲ್ಲಿ ಯಾವ್ದು ಉಳಿದಿದೆ ಅದನ್ನು ಕ್ಲೇಮ್ ಮಾಡೋಕ್ಕೆ ನಾವು ಬರ್ತಾ ಇದ್ವಿ. ಯಾರ ಹತ್ರನೂ ಹೋರಾಟ ಮಾಡ್ಕೊಳ್ಳೋದು, ಈ ಮನೆಗಳನ್ನ ಖಾಲಿ ಮಾಡು ಅಂತ ಹೇಳೋದು, ಈ ಥರ ಮಾತು ನಾವು ಎಲ್ಲೂ ಕೊಟ್ಟಿಲ್ಲ, ಇಲ್ಲೂ ಹೇಳ್ತಾ ಇದ್ವಿ.
ಇದು ಇಲ್ಲಿಗಲ್ ಆಗಿ ಯಾರು ಮನೆ ಕಟ್ಟಿದ್ದಾರೆ, ಜಾಗ ಹಿಡ್ಕೊಂಡಿದ್ದಾರೆ, ಅವ್ರವ್ರು ಆಕ್ಯುಪೈ ಮಾಡ್ಕೊಂಡಿದ್ದಾರೆ ಅವರು ಅಂಥನವ್ರದ್ದು ಮಾತ್ರ ನಾವು ಕ್ಲೈಮ್ ಮಾಡ್ತೀವಿ. ಅವ್ರು ನಿಜವಾಗಿ ಅವರು ಪತ್ರ ತಗೊಂಡು ಅವರು ಪತ್ರ ಬರ್ಕೊಂಡು ಇದ್ದಿದ್ರೆ, ನಾವು ಬರ್ಕೊಂಡು ಕೊಟ್ಟಿದ್ದಿದ್ರೆ ಅವ್ರಿಗೆ ಅವ್ರಿಗೆ ಕೊಟ್ಟಿರೋದೇ ನಾವು. ಅದು ಹಾಂ ಹಾಂ
ಅಂದ್ರೆ ನಿಮ್ದು ಹದಿನಾಲ್ಕು ಎಕರೆಯಲ್ಲಿ ಉಳಿಕೆ ಹನ್ನೆರಡು ಎಕರೆ ಇದೆ, ಅದು ನಮ್ಗೆ ಗುರುತಿಸ್ಕೊಡಿ, ಅದು ನಮ್ಮ ಸೊತ್ತನ್ನ ನಮ್ಗೆ ಕೊಡಿ ಅನ್ನೋದು ನಿಮ್ಮ ವಾದ.
ಅದೇ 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 ನಮ್ದು ಏನಂದ್ರೆ, ನಮ್ದು ಏನಿದೆ ಜಾಗ ಅದು ಮಾತ್ರ ನಾವು ಕೇಳ್ತಾ ಇರೋದು. ಅವ್ರದ್ದೇನೋ ಕೇಳಿಲ್ಲ, ನಾವು ಕೊಟ್ಟಿರೋದು ಕೊಟ್ಟಿರೋದು. ಪಾಪ ಅವ್ರು ಕಟ್ಕೊಂಡಿದ್ದಾರೆ. ಇವ್ರು ಏನೆಲ್ಲ ಹೇಳ್ತಾವ್ರೆ, ಯಾರು ಲೂಯಿಸ್ ಪಾಲು ಇದು ಮುನ್ನೂರ ಐವತ್ತು ಜನಗಳಿಗೆ ಇದು ತೊಂದರೆ ಆಗುತ್ತೆ. ಇವರು ಪಾಣಿ ಇಟ್ಕೊಂಡು ಎಲ್ಲರ ಮೇಲೆ ಇವರು ದಾಖಲೆನ ಕೊಟ್ಟು ಅವರು ಏನು ಮಾಡ್ತಾವ್ರೆ, ನಿಮ್ಮ ಮೇಲೆ ಕ್ರಮ ತಗೊಳ್ತೇವೆ ಅಂತ ಹೇಳ್ತವ್ರೆ ಅವರು. ಅದರಿಂದ ನೀವೆಲ್ಲ ನಮ್ಮ ಜೊತೆಗೆ ಬಂದ್ಬಿಟ್ರೆ ನಾವು ಏನು ಮಾಡ್ತೀವಿ, ಅದನ್ನು ಒಕ್ಕಟ್ಟು ಒಟ್ಟಿಗೆ ಒಟ್ಟಿಗೆ ಸೇರಿ ಅವ್ರ ಮೇಲೆ ನಾವು ಹೋಗೋಣ ಅಂತ ಅವರು ವಾದ.
ಒಟ್ಟಿಗೆ ಸೇರೋಣ.
ಅವ್ರದ್ದು ನಮ್ದೇನೆಂದರೆ ಅವರು ತಗೊಂಡಿರೋದು ನಾನು ಜಿನಾನಾಗಿ ತಗೊಂಡಿರೋದು ನಾವು ಏನೋ ಕೇಳಿಲ್ಲ. ನಮ್ಮದು ಏನಿದೆ ಉಳಿದಿರೋದು ಜಾಗ ನಮ್ಗೆ ಬೇಕಾಗಿರುತ್ತೆ. ಅದ್ರ ಮೇಲೆ ನಾವು ಇಲ್ಲಿಗಾಲಿ ಆಗಿ ಯಾರು ಮಾಡ್ತಾವ್ರೆ ಅಂಥವ್ರ ಮೇಲೆ ನಾವು ನಾವು ಆಕ್ಷನ್ ತಗೊಳ್ಳಿ ತಗೋ
ಸರ್ ಸರ್
ಮಾತ್ರ ಹಾಕಿ ಉತ್ತರ ಯೂತ್ ಉತ್ತರ ನೀವು ಕೇಳಿದ್ರಿ.
ಆಯ್ತು ಸರ್.
ಪಿ ಎಲ್ ರಾಜ ಅವರೇ ಬನ್ನಿ, ವೆಂಕಟೇಶ್ ಅವರೇ, ಈಗ ಇವರು ಮಾತು ಯಾರು ಲ್ಯಾಂಡ್ ಓನರ್ ಮಾತಾಡಿರೋದು ಪ್ಲಸ್ ಅವ್ರಿಗೆ ಕ್ವಶನ್ ಮಾಡಿದ್ದಕ್ಕೆ ಉತ್ತರ ಇವರು ಏನು ಕೊಟ್ಟಿದ್ರು, ಅವ್ರು ಏನು ರಿಸೀವ್ ಮಾಡಿದ್ರು ಗೊತ್ತಿದೆ. ಇದರಲ್ಲಿ ಎಲ್ಲಿ ತಪ್ಪಿದೆ ಪ್ರೆಸ್ ಅವ್ರು ನಿಮ್ಗೆ ಹೇಳಿ. ನಮ್ಗೆ ನನ್ನ ಹತ್ರ ಯಾಕೆ ಇವ್ರು ಬಂದಿದ್ದಾರೆ ಅಂದರೆ, ಇವ್ರ ಫ್ಯಾಮ್ಲಿ ಎಲ್ಲ ಕೆ ಜಿ ಎಸ್ ಬ್ಲಾಕ್, ನನ್ನ ಪಕ್ಷದವರು, ಅಲ್ಲಿ ನೋ ಡೌಟ್. ಈಗ ಅವ್ರಿಗೆ ನಮ್ಮ ಪಕ್ಷದವ್ರ ಹತ್ರ ಹೋಗೋಣ, ಅವ್ರ ಹತ್ರ ಕೇಳೋಣ, ನಮ್ಗೆ ಏನಾದರೂ ಒಂದು ದಾರಿ ಕೆಲಸ. ಪೊಲಿಟಿಕಾಗ ಬಂದಿಲ್ಲ, ಅಡ್ವೊಕೇಟಾಗ ಬಂದಿದ್ದಾರೆ. ಓಕೆ, ಇದರಲ್ಲಿ ಎಲ್ಲಿ ತಪ್ಪಿದೆ ನೀವು ಹೇಳ್ತೀರಾ?
ಅಲ್ಲ, ನನ್ಗೆ ಇನ್ನೂ ಸರಿಯಾಗಿ ನಾನು ಲೇಟಾಗಿ ಬಂದೆ, ಕೇಳಿಸ್ ಅಲ್ಲ ಕೇಳಿ
ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಸಿಂಪಲಾಗಿ ನಾನು ಹೇಳ್ತೇನೆ. ಇವ್ರ ತಂದೆ ಏನಪ್ಪ ನಿಮ್ಮ ತಂದೆ ಹೆಸರು?
திரும்ப திருமூர்த்தி.
ತಿರುಮೂರ್ತಿ. ಹದಿನಾಲ್ಕು ಎಕರೆ ಜಮೀನು ಇವ್ರ ತಂದೆದು. ಅದರಲ್ಲಿ ಎರಡು ಎಕರೆ ಜಮೀನು ಸೇಲ್ ಮಾಡಿದ್ದಾರೆ. ತಗೊಂಡಿರೋರು ಮನೆಗಳು ಕಟ್ಕೊಂಡಿದ್ದಾರೆ. ಉಳಿದಿರೋದು ಜಮೀನು ಯಾರ್ದು?
ಅವ್ರದ್ದೇ ಇರುತ್ತೆ ಹನ್ನೆರಡು ಎಕರೆ.
ಅವ್ರ ಮೇಲೆ ಪಾಣಿ ಇದೆ, ಅವ್ರ ಮೇಲೆ ಇದೆ. ಇದರಲ್ಲಿ ಪಾಸ್ಟರ್ ಲೂಯಿಸ್ ಪಾಲ್ ಅವರು ಏನು ಹೇಳ್ತಾರಂದ್ರೆ, ಇಲ್ಲ ಇಲ್ಲ ಇಲ್ಲಿ ಬೇರೆಯವರೆಲ್ಲ ಅನ್ನಾತ್ರ ಮನೆ ಕಟ್ಟಿದ್ದಾರೆ ನೋಡಿ ಇವ್ರ ಜಮೀನಲ್ಲಿ, ನೀವೆಲ್ಲ ಒಟ್ಟಕ್ಕಾಗಿ ಬನ್ನಿ, ನಾವು ಕೋರ್ಟ್ಗೆ ಹೋಗೋಣ, ಇವರು ಬಿಡಬಾರ್ದು, ನಾವು ಕೊಡೋಕ್ಕಾಗೋದಿಲ್ಲ ಅನ್ನೋ ಅವ್ರು ಬಂದಿದ್ದಾರೆ ಅಂತ ಹೇಳ್ತಾರೆ.
ಬನ್ನಿ.
ಅದೇ
ಹಾಂ, ಅದೇ ಕರೆಕ್ಟ್.
ಅಲ್ಲ, ಈಗ ಸುಮಾರು ಮನೆಗಳು ಕಟ್ಟಿ ಹತ್ತು ಹನ್ನೆರಡು ವರ್ಷ ಆಗ್ಬಿಟ್ಟಿದೆ ಅಂತ ಕಾಣುತ್ತೆ.
ಇಲ್ಲ, ಮೂವತ್ತೈದು ಮೇಲೆ
ಇರಲಿ,
ಮೂವತ್ತು ವರ್ಷ ಮೇಲೆ ಆಗಿದೆ. ನೀವು ಇದುವರೆಗೂ ಏನು ಮಾಡ್ತೀರಿ, ಏನು
ಏನ್ ಮಾಡ್ಕೊಂಡಿದ್ರು?
ಅವ್ರಿಗೆ ಗೊತ್ತಿಲ್ಲ ಗೊತ್ತಿಲ್ಲ ಮಾಡಿಲ್ಲ, ನೋಡಿಲ್ಲ, ಏನೋ ಕೇರ್ಲೆಸ್ ಆಗಿದ್ರು.
ಮಾಡ್ಕೊಂಡಿದ್ರಿ ಅನ್ನೋದೊಂದು ಪ್ರಶ್ನೆ. ನಿಮ್ಗೆ
ಓಕೆ, ಒಂದು ಒಂದು
ಸರ್, ನಾವು ಅವಾಗ ಆ ಕಾಲದಲ್ಲಿ
ಅಲ್ಲ, ಪ್ರಾಪರ್ಟಿ ಇರೋದು ಗೊತ್ತಿತ್ತೇ ಇಲ್ಲ ನಿಮಗೆ ಸರ್?
ನಿಮಿಷ ರೀ,
ಅಲ್ಲ, ಇವ್ರನ್ನ ಕೇಳ್ತಾ ಇದ್ದೀವಿ, ನಿಮಗೆ ಆ ಪ್ರಾಪರ್ಟಿ ಇರೋದು ಗೊತ್ತಿತ್ತಾ ಇಲ್ವಾ?
ಗೊತ್ತು
ಸರ್, ಆ ವಿಚಾರ
ಗೊತ್ತಿತ್ತು ಮತ್ತೆ
ಯಾರೋ
ಸರ್
ಮನೆಗಳು ಕಟ್ತಾ ಇರೋವಾಗ ನೀವು ಯಾಕೆ ಇದು
ಮಾತಾಡ್ತಾರೆ.
நான் நம்மளுக்கு தெரியாது சார்.
ಮಾಡಲಿಲ್ಲ?
நம்ம அப்பா எவ்வளோ விற்றாரு, எவ்வளோ போச்சு, எங்க நம்மள நல்லா நாங்கள் நாங்களாம் சின்ன பசங்க படிச்சிருந்தோம்.
ಅದೇನೆ ಅದೇನೆ ಅದೇನೆ
அப்போ நம்மளுக்கு தெரியாது. அம்மா தான் இப்போ சைட்டுங்க எங்கெங்கே அங்கங்கே எடுத்துருந்தாங்க. அவங்கவுங்க இது பண்ணி அப்பா பேர் மேலே சைன் பண்ணிட்டு எடுத்துருந்தாங்க.
ಅಲ್ಲ, ಇದೆಲ್ಲ ನೀವು ಹೇಳ್ತಾರ ಸರಿನೇ ಸರ್.
ஆ ஆமாம்,
ಅದೇ ಅವರು ಆಫೀಸ್ ಹೆಂಗ್ ಮಾಡ್ಕೊಂಡ್ರು ನಿಮ್
ಒನ್ ಬೈ ಒನ್.
எங்கே தெரியாது.
எங்கெங்கே விற்றுக்கிறாரு அப்பா தெரியும்.
ಸರ್, ಇವರನ್ನು ಕರ್ಕೊಂಡು ಹೋಗಿ ಲ್ಯಾಂಡಿಗೆ ಹೋದ್ರೆ ತೋರಿಸಿದ್ರೆ ಮಾತ್ರ ಸರ್ ಅಷ್ಟೇನೆ. ಅವರು ಈ ಥರ ಪ್ಲ್ಯಾನ್ ಇದೆ, ಹಿಂಗೆ ಮಾಡಿದ್ದೀವಿ, ಇವ್ರಿಗೆ ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿದ್ದೀವಿ ಅಂತ ಏನು ಇವ್ರಿಗೇನು ಇವ್ರಿಗೆ ಹೇಳಿಲ್ಲ ಅವರು. ಅವ್ರು ದೊಡ್ಡ ವಯಸ್ಸು ಅವರು, ಯಾಕಂದರೆ ತೊಂಬತ್ತು ನಾಲ್ಕು ವಯಸ್ಸಿಂದ ಅವರು ತೀರೋದ್ರು. ಅಷ್ಟು ವರ್ಷದಿಂದ ಅವರು ಸೈನ್ ತಗೊಂಡು ಬೇರೆ ಬೇರೆಯವರೆಲ್ಲ ತಗೊಂಡು ಮಾರಿರೋದನ್ನೇ ಅದು.
ಅಲ್ಲಿ ಆ ಪಿ ಡಿ ಒ ಏನು ಹೇಳ್ತಾನೆ, ಬಂದು ಶರ ಬರ್ದ ಅಲ್ಲೇನೆ ಎಲ್ಲರ ಹೆಸರು ಮಾಜೂರು ಮಾಡ್ದ.
ಹಾಂ ಹಾಂ ಹಾಂ
ಈ ಅಲ್ಲಿ ಮನೆಗಳವರೆಲ್ಲ ಇವರೆಲ್ಲ ಮಾರಿದ್ದಾರೆ ನಿಜಾನೇ.
ಹ್ಞೂ
ಆದರೆ ಪಾಣಿ ಒಂದು ಅವರು ಚೇಂಜ್ ಆಗಿಲ್ಲ, ಮಿಕ್ಕಿದ್ದೆಲ್ಲ ಪಂಚಾಯತಿನಲ್ಲಿ ಆ ಮನೆಗಳಿಗೆ ಸಂಬಂಧಪಟ್ಟದ್ದು ಏನು ಈ ಖಾತಾ ಆಗಿದೆ.
ಹ್ಞೂ
ಆಮೇಲೆ ಮತ್ತೆ ಇದು ಏನು ರೆವೆನ್ಯೂ ಏನು ಕಟ್ಟಬೇಕು ಅದೆಲ್ಲ ಕಟ್ಟಿದ್ದಾರೆ ಪ್ರತಿ ವರ್ಷನೂ ಅಂತ ಅವರು ಒಂದು ಇದು ಬರೆದು ಕೊಟ್ಟಿದ್ದಾರೆ ಅಲ್ಲಿ.
ಸರ್, ಅವ್ರ ಪ್ರಕಾರ ಅವ್ರು ಹೇಳ್ತವ್ರೆ, ನಮ್ಮ ಪ್ರಕಾರ ನಾವು ಹೇಳ್ಬೇಕಲ್ಲ.
ಹ್ಞೂ
ನಮ್ಮ ಜಮೀನಲ್ಲಿ ಅವ್ರು ಬಂದ್ಬಿಟ್ಟು ಈ ಥರ
ಪರಮೇಶ್ வந்தானா?
ಹ್ಞೂ ಹ್ಞೂ
வர சொன்ன.
ಮನೆಗಳು ಕಟ್ಟಿರೋದು ಈಗ
ಇರೋ ಜಾಗ ಇವ್ರು
ಹಾಂ
ನೀವು ಬಿಟ್ಟಂಗೆ ನಮಗೆ ಬೇಡ ಅದು.
ನಾವು ಅದೆಲ್ಲ ಸರ್ ಅದೆಲ್ಲ ಬರ್ತಾನಿಲ್ಲ.
சார், இப்போ லூயிஸ் பால் வந்து இல்லீகலா இவங்களது சைட்டை வந்து வாங்கிக்கிறன்றீங்களா?
ஆமா சார், இப்போ ಅವ್ರದ್ದು அந்த ஏக்கர்ல ಸರ್ವೆ ನಂಬರ್ ಒನ್ ತಿರುಮೂರ್ತಿ ಪಾಣಿಯಲ್ಲಿ ಇರೋದು ಲೂಯಿಸ್ ಪಾಲ್ದು ಇದ್ರೆ ನಾನು ಬಿಟ್ಬಿಡ್ತೀನಿ. ಅವ್ರ ಸರ್ವೆದಲ್ಲಿ ತೋರ್ಸಕ್ಕೆ ಹೇಳಿ, ನಾನು ಬಿಟ್ಬಿಡ್ತೀನಿ. ಸುಮ್ಮನೆ ಬಂದ್ಬಿಟ್ಟು ಡಾಕ್ಯುಮೆಂಟ್ಸ್ ಇಲ್ದಂಗೆ ಈಗ ಇಷ್ಟೊತ್ತೇ ಆರ್ಗ್ಯುಮೆಂಟ್ ಮಾಡ್ಕೊಂಡು ಸೊ ಲೂಯಿಸ್ ಪಾಲ್ ಇಷ್ಟೆಲ್ಲ ಮೀಡಿಯಾವೆಲ್ಲ ಮಾಡಿ ಮಾಡಿದ್ರಲ್ಲ ಸರ್, ಅದು ಕೋರ್ಟ್ಗೆ ಹೋಗ್ಬೇಕಾಯ್ತು ಅವರು. ಅರ್ಥ ಆಯ್ತಾ? ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ, ಇಲ್ದಿರೋದಕ್ಕೆ ಈ ಥರ ನಾಟಕಗಳೆಲ್ಲ ಮಾಡ್ಕೊಂಡು ನಮ್ಮನ್ನ ಅವಮಾನ ಮಾಡೋದು, ಇಲ್ಲಿ ಭಯ ಬೆದರ್ಸೋದು, ರೌಡಿನ ಕರ್ಸೋದು, ಬರೀ ಈ ಥರ ಮಾತಾಡ್ಕೊಂಡು ಇವನೊಂದು ಪಾಸ್ಟರ್ ಅಂತಾರೆ ಸರ್. ಪಾಸ್ಟರ್ ಪಾಸ್ಟರ್ಗೆ ಇಷ್ಟೊಂದು ಅನ್ಯಾಯ ಮಾಡೋಕ್ಕೆ ನಾ ಕೊಟ್ಟು ಹೇಳ್ಕೊಟ್ಟಿದ್ದಾರೆ. ಬದುಕಕ್ಕೆ ಜನ ಬದುಕಕ್ಕೆ ಜನ ದೇವ್ರು ಏನು ಹೇಳ್ಕೊಟ್ಟಿದ್ದಾರೆ ಆ ಥರ ನೋಡ್ಕೊಂಡು ಹೋಗ್ಬೇಕು ಸರ್. ಬರೀ ಗಲಾಟೆ ಮಾಡೋಕ್ಕೆ ಈಗ ನಮ್ಮ ಥರ ನಾವು ಪಾಸ್ಟ್ ಇಲ್ಲ, ನನ್ನ ಹತ್ರ ನಿಂತ್ಕೊಳ್ತಾನೆ ಅಂದ್ರೆ ಏನು ಅರ್ಥ ಸರ್? ಇವರು ನಮ್ಮ ಫ್ಯಾಮ್ಲಿ ನೋಡಿ ಬಡವರು ಅಂತಾರಲ್ಲ, ಬಡವ್ರ ಹತ್ರ ಕಿತ್ಕೊಳ್ಳೋಕೆ ತಿರ್ಗಾ ಬರ್ತಾ ಇದೆಯಲ್ಲ. ನೀನೇ ಮೀಡಿಯಾದಲ್ಲಿ ಹೇಳಿದ್ಯಾ ಬಡವ್ರಂತ, ಬಡವ್ರ ಹತ್ರನೇ ಕಿತ್ಕೊಳಕ್ ಬಂದಿದ್ಯಾ? ಇನ್ನೂ ಏನು ಕಿತ್ಕೊಬೇಕು ಕಿತ್ಕೊಳಕ್ಕೆ ಹೇಳಿ ಸರ್ ಅವ್ರು.
சார் கேட்டு வந்திருக்கிறாங்க அது அட்வொகேட்டா உங்களுடைய ஒப்பீனியன் என்ன சார்?
ம் என்னுடைய ஒப்பீனியன் நீங்கள் பிரஸ்காரங்க சொல்லுங்க. நான் என்ன பண்ணாக்கா இவங்களுக்கு நியாயம் சிக்கும். நீங்கெல்லாம் செட்டில் கேஸுங்களா பிராமினுங்களா?
ಸರಿ.
ಸಿಆರ್ಇ ಸೆಲ್ ಏನಕ್ಕೋಸ್ಕರ ಇದೆ?
ಶೆಡ್ಯೂಲ್ಗೆ ಅನ್ಯಾಯ ಆದರೆ ಅದನ್ನು ದಾಖ ಕೇಸ್ ದಾಖಲೆ ವೆರಿಫೈ ಮಾಡಿ
ವೆರಿ ವೆರಿ ಆ ದಾಖಲೆಗಳೆಲ್ಲ ವೆರಿಫೈ ಮಾಡಿ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡೋದಕ್ಕೆ ಅಧಿಕಾರ ಅವ್ರ ಹತ್ರ ಇದೆ ಇಲ್ವಾ? ಹಂಗಂದ್ರೆ ಇದನ್ನ ನಾನು ಎಲ್ಲಿ ತಗೊಂಡು ಹೋಗ್ಬೇಕು ನೀವು ಹೇಳಿ.
ಎಸ್ ಸಿ ಎಸ್ ಟಿ ಸೆಲ್ಗೆ ತಗೊಂಡು
ಹಂಗೆ ಸರ್, ನಾವು ಕಿರಣು ನಮ್ಮ ತಮ್ಮ, ನನ್ನ ಫ್ಯಾಮ್ಲಿಯಲ್ಲಿ ಯಾರ್ಯಾರು ಇದ್ದಾರೆ ಅಂತ ನಮ್ಮ ತಾತನ ವಂಶದಲ್ಲಿ ಯಾರ್ಯಾರು ನಾನು ಹೇಳ್ಬೇಕು ಸರ್, ಬೇರೆಯವ್ರು ಬಂದ್ಬಿಟ್ಟು ಹೇಳೋಂಗಿಲ್ಲ. ಕಿರಣು ನಮ್ಮ ಫ್ಯಾಮ್ಲಿಯವನು, ನಾನು ಕಿರಣಿಗೆ ನಮ್ಮ ತಮ್ಮ, ನಮ್ಮ ಮನೆಯಲ್ಲೇ ಬೆಳೆದವನು. ಅವನಿಗೆ ಮತ್ತು ಕೋದಂಡ್ರ ಸರ್ ಇದ್ದಾರೆ, ಇವರಿಬ್ಬರು ನಮಗೆ ಈ ಡಾಕ್ಯುಮೆಂಟೇಷನ್ ಎಲ್ಲ ನಮಗೆ ಗೊತ್ತಾಗಲ್ಲ ಸರ್, ಈ ಕನ್ನಡನೇ ಓದೋಕ್ಕೆ ಬರಲ್ಲ, ಆಯಿತಾ. ಇದನ್ನು ಮಾಡೋಕ್ಕೆ ಬಂದರೆ ಇವ್ರ ಮೇಲೆ ಕೇಸ್ ಹಾಕ್ಕೊಂಡು ಇವ್ರ ಮೇಲೆ ಸುಳ್ಳು ಮಾಹಿತಿಗಳು ಹೇಳ್ಕೊಂಡು ಅವ್ರು ಬಂದು ಎರಡು ಸೈಟ್ ಕೇಳಿದ್ರು. ಸೈಟ್ ಕೊಟ್ಟರೆ ನಾನೇ ಕೊಡ್ತೀನಿ ಸರ್, ನಾನು ಬಂದಮೇಲೆ ನಿಮ್ಮ ಹತ್ರ ಕೇಳೋದು ಏನಿದೆ?
ಈಗ ಅದಾಯ್ತು ಬಿಡಿ.
ಹಾಂ,
ಅದಕ್ಕೆ ಅವ್ರ ಮೇಲೆ ಕೇಸ್ ಕೊಟ್ಟಿದ್ದಾರಾ?
ಕೊಟ್ಟಿದ್ದಾರೆ ಸರ್.
ಕೇಸ್ ಆಗಿದಾ?
ಇಲ್ಲ
ಕೇಸ್ ಕೊಟ್ಟಿದ್ದಾರಪ್ಪ, ಕೇಸ್ ಆಗಿದಾ?
ಇಲ್ಲ ಸರ್, ಇಲ್ಲ.
ಯಾವ ಪೊಲೀಸ್ ಸ್ಟೇಷನ್ ಕೇಸ್ ಕೊಟ್ಟಿದ್ದಾರೋ?
ಬಂಗಾರಪೇಟೆ ಪೊಲೀಸ್.
ಬಂಗಾರಪೇಟೆ ಕೇಸ್ ಆಗಿದಾ?
ಇಲ್ಲ ಅಲ್ಲ ಅಲ್ಲ.
ಕೇಸ್ ಆಗಿಲ್ಲ. ಅದು ಒಂದು ಕಡೆ ಇದೆ, ಅದು ವಿಚಾರಣೆ ಇಲ್ಲ. ಈಗ
ಸರಿ ಸರ್.
ನೀವೆಲ್ಲ ನಮ್ಮೂರವ್ರು ತಾನೆ, ಬಂಗಾರಪೇಟೆ ಆಗಿರಲಿ, ಕೆ ಜಿ ಎಫ್ ಆಗಿರಲಿ, ಯಾರಾಗಿರಲಿ, ಓಕೆ. ನಾನು ಏನು ಮಾಡಬೇಕಾದ್ರೆ ಮಾತ್ರ ನೀವು ಪ್ರೆಸ್ ಅವ್ರು ಹೇಳಿ,
ಸರ್, ನೀವು ನ್ಯಾಯ ತಾನೇ ಕೊಡಿಸ್ಬೇಕು.
ನನ್ನ ಹತ್ರ ನ್ಯಾಯ ಇರುತ್ತಾ ಇಲ್ಲ ಅನ್ಯಾಯ ಇರುತ್ತಾ ಅದು ಹೇಳಿ.
ನ್ಯಾಯ ಇರುತ್ತಲ್ಲ. ಅಲ್ಲ, ನಿಮ್ಮ ಹತ್ರ ಬರೋದೇ ನ್ಯಾಯಕ್ಕಾಗಿ ಅಲ್ವಾ?
ನ್ಯಾಯ ಇರುತ್ತೆ.
ನ್ಯಾಯ ಕೊಡಿಸ್ತಿರೋ ನಂಬಿಕೆ ಮೇಲೆ ಬಂದಿರೋದು.
ಹಂಗಿದ್ರೆ ನಾನು ಬಂಗಾರಪೇಟೆ ಬಂಗಾರಪೇಟೆ ತಹಸೀಲ್ದಾರ್ಗೆ ಅರ್ಜಿ ಕೊಡಬೇಕು, ಸಿ ಆರ್ ಸಿ ಎಲ್ಗೆ ಅರ್ಜಿ ಕೊಡಬೇಕು, ಇದು ವಿಚಾರಣೆ ಮಾಡಬೇಕು, ತಪ್ಪು ಎಲ್ಲಿ ನಡೆದಿದೆ, ಯಾರು ತಪ್ಪು ಕಾರಣ, ಇವ್ರ ಮೇಲೆ ಕೇಸ್ ಬುಕ್ ಮಾಡಬೇಕು. ಮಾಡಿಲ್ಲ ಅಂದರೆ ನಾನು ಕೋರ್ಟ್ಗೆ ಹೋಗ್ತೀನಿ. ನಮ್ಮ ರೈಟ್ ಆರ್ ರಾಂಗ್?
Right sir.
ಒಂದು ರೂಪಾಯಿ ಫೀಸ್ ತಗೊಂಡಿಲ್ಲ ನಾನು, ನನ್ನ ಸೌಕರ್ಯ ಇಲ್ಲ, ದುಡ್ಡಿಲ್ಲ, ಬಟ್ ದುಡ್ಡು ಮೇಲೆ ನನಗೆ ಭಯ ಇಲ್ಲ. ನಾವು ಓದಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲ, ಓದಿ ಓದಿ ಹೇಳಿದಾರಲ್ವಾ? ಈಗ ನೀವು ಒಂದು ಮಾತು ಕೇಳಿದ್ರಿ, ಇಷ್ಟು ವರ್ಷ ಏನ್ರಿ ಮಾಡ್ಕೊಂಡಿದ್ರಿ ಇದು?
ಹೌದು, ಖಂಡಿತವಾಗಿ ಅದು ಬಂದೇ ಬರುತ್ತೆ ಡೌಟ್.
ಎಸ್, ನಾನು ಉರ್ಕೆಪೇಟೆನಲ್ಲಿ ನನ್ನ ತಾಯಿ, ನನ್ನ ಚಿಕ್ಕ, ನಾವೆಲ್ಲ ಪರಮೇಶ್ ಮಿಲಿಟ್ರಿ ಮ್ಯಾನ್. ಒಂದು ಮಿಲಿಟ್ರಿನಲ್ಲಿ ಸೆತ್ತು ಹೋಗ್ಬಿಟ್ರೆ ಏನೇನು ಮಾಡ್ತೀವಿ ನಾವು? ಎಲ್ಲರೂ ಹೋಗ್ಬೇಕು, ಪ್ರೆಸ್ ಹೋಗ್ ಹಿಂಗೆ ಹೋಗ್ತೀವಿ, ಎಲ್ಲರೂ ಹೋಗ್ತೀವಿ. ಇಲ್ಲಮ್ಮ ಜಯಂತಿಮ್ಮ, ಸಪೋಸ್ ನಾವು ಪೋಲನ್ನು வச்சுக்கோ, ಮಿಲಿಟ್ರಿಗಾರ ಸತ್ತದ ಬರಲ್ಲ ಸರ್ ಅಂದ ಅಲ್ಲಿ ಇವನು ಪಾಸಂಗದ ಅಂದ. ಈಗ ಮಿಲಿಟ್ರಿ ಅವನು ಒಂದು ರೂಪಾಯಿ ತಗೊಂಡಿಲ್ಲ ನನ್ನ ಫೀಸು. ಏನೋ ಇವ್ರಿಗೆ ಈ ಖಾತಾ ಕೊಟ್ಟಿದ್ದಾರೆ. ಇವ್ರು ಯಾರ ಹತ್ರ ಪರ್ಚೇಸ್ ಮಾಡಿದಾರೋ ಅವರು ಕೋರ್ಟ್ನಲ್ಲಿ ಹೋಗಿ ಆರ್ಡರ್ ತಗೊಂಡು ಬಂದು ಇದು ನನ್ನ ಜಮೀನನ್ನು ಕೋರ್ಟ್ ಮುಖಾಂತರ ಇವ್ರಿಗೆ ಸೇಲ್ ಮಾಡಿರೋದು. ಆ ಕೋರ್ಟ್ ಮುಖಾಂತರ ಆರ್ಡರ್ ಕಾಪಿ ಎಲ್ಲ ಇಟ್ಕೊಂಡು ಇವ್ರು ಪರ್ಚೇಸ್ ಮಾಡಿದ್ದಾರೆ. ಇವ್ರ ಜೊತೆಗೆ ಇನ್ನೂ ஒரு ಮೂರು ಜನ ಇದ್ದಾರೆ. ಸೆಟ್ಲ್ ಕೇಸ್ತೆ ನಾನು ಮಿಲಿಟ್ರಿ ದುಡ್ಡಿನಲ್ಲಿ ಎಲ್ಲ ಮಾಡಿ ಏನು ನನ್ನ ಮಕ್ಕಳು ಒಂದು ಇರಲಿಲ್ಲ. ಇವ್ರು ಮಾಡಿದರೆ ಈ ಖಾತಾ ಕೊಟ್ಟಿದ್ದಾರೋ ಅದರಲ್ಲಿ ಹೋಗಿ ನಮ್ಮ ತಹಸೀಲ್ದಾರ್ ಅವರು ಇದು ಸರ್ಕಾರದ ಜಮೀನು, ಸರ್ಕಾರ ಜಮೀನು ನೀವು ಯಾರ ಮೇಲೆ ಕೇಸ್ ಫೈಲ್ ಮಾಡಬೇಕು? ಸರ್ಕಾರ ಜಮೀನು ಮೇಲೆ ಈ ಖಾತಾ ಕೊಟ್ಟರೆ ಯಾರ ಮೇಲೆ ಕೇಸ್ ಬುಕ್ ಮಾಡಬೇಕು?
ಅಧಿಕಾರಿ.
ಅವ್ರ ಮೇಲೆ ಮಾಡಿಲ್ಲ, ಇವ್ರು ಹಾಕಿರೋ ಕಲ್ಲು ಎತ್ತು ಬಿಸಾಕಿದ್ದಾರೆ. ಇದು ತಹಸೀಲ್ದಾರ್, ತಾಲೂಕ್ ಮ್ಯಾಜಿಸ್ಟ್ರೇಟ್, ಅವ್ರು ಭಾಳ ಓದಿರೋರು, ನಾವೆಲ್ಲ ಗೂಬೆ ಹೆಬ್ಬೆಟ್ಟುಗಳು ಇಲ್ವಾ? ಯಾರು ಸಪೋರ್ಟ್ ಮಾಡ್ತಾರೋ? ಎಸ್ ಪಿ ಅವರು ಇಟ್ಕೊಳ್ಳಿ, ಯಾರು ಸಪೋರ್ಟ್ ಮಾಡ್ತಾರೋ? D S P, S P, ತಹಸೀಲ್ದಾರ್ಗ ನನಗ ಮಾಡ್ತಾರೆ.
ತಹಸೀಲ್ದಾರ್ಗೆ ಮಾಡ್ತಾರೆ.
ಏನೋ ಅಧಿಕಾರಿಗಳು ಅವರು ಓದಿರೋರು, ನಾ ಹೆಬ್ಬಟ್ಟುಗಳು, ನಮ್ಗೇನು ಗೊತ್ತಿಲ್ಲ. ಇದಾರೆ ಕಾನೂನು. Is it the law? ಅವ್ರ ಮೇಲೆ ನೀವು ಹೆಂಗ್ರಿ ಈ ಖಾತಾ ಮಾಡಿದ್ರಿ, ಇದು ನನ್ನ ಜಮೀನು ಎಲ್ಲಿರ್ಬೇಕಿಲ್ವಾ? ಆ ಪೂರ್ತಿ ಇಷ್ಟು ಗೊತ್ತಿಲ್ಲ ತಹಸೀಲ್ದಾರ್ಗೂ. ಎಷ್ಟು ಏಕರ್ ಜಮೀನು ಅದು, ಯಾರ್ದು ಜಮೀನು, ಕೆ ಡಿ ಎ ಕಡೆಯಿಂದ ಎಲ್ಲಿ ಮುನ್ಸಿಪಾಲ್ಟಿ ಹ್ಯಾಂಡ್ ಓವರ್ ಮಾಡಿದಾರೋ, ಸ್ಯಾಂಡ್ ರಿಪೋರ್ಟ್ ಆರ್ಡರ್ ಮಾಡಿದಾರೋ ನನಗೆ ಗೊತ್ತು. ಈ ಮಣ್ಣಲ್ಲಿ ಹುಟ್ಟಿರೋನು ನಾನು. ತಹಸೀಲ್ದಾರ್ ಹುಟ್ಟಿಲ್ಲ, ಡಿ ಸಿ ಹುಟ್ಟಿಲ್ಲ, ಎಸ್ ಪಿ ಹುಟ್ಟಿಲ್ಲ. ಹಾಗಾದ್ರೆ ಪೂರ್ವಿಕ ನನ್ಗೆ ಗೊತ್ತಾ, ಇವ್ರಿಗೆ ಗೊತ್ತಾ? ಹೇಳಿ ಸರ್. ಅಲ್ಲಿ ಕಟ್ಟಿರೋ ಮನೆಗಳಿಗೆಲ್ಲ ಇವ್ರದ್ದು ಹಿಂಗೆ ಹೇಳ್ತೀರಿ, ಬೇರೆಯವ್ರ ಮನೆ ಕಟ್ಟಿದಾರಲ್ವಾ, ಆ ಖಾತಾಗಳೆಲ್ಲ ಸ್ವಲ್ಪ ವೆರಿಫೈ ಮಾಡಿ, ಅದು ನಿಮ್ಮ ಜಮೀನ ಇಲ್ಲ ನೋಡೋಣ. ಅದು ಮೂರು ಎಕರೆ ಜಮೀನು, ಅದು ಸರ್ಕಾರ ಜಮೀನಾಗಲಿ ಡೆಮಾಲಿಷ್ ಮಾಡಿ ಮಾಡ್ತೀರಾ? ಈಗ ನಾನು ಹೇಳಿದ್ರೆ ಮನೆ ಕಟ್ಟಿರೋರಿಗೆಲ್ಲ ನಮ್ಮ ಮೇಲೆ ಬೇಜಾರು, ಅಯ್ಯೋ ಈ ಅಪ್ಪ ಹಂಗೆ ಹೇಳ್ತಾನೆ ಏನು. ನಾನು ಏನು ಧರ್ಮ ಹೇಳ್ಬೇಕಾ, ಸತ್ಯ ಹೇಳ್ಬೇಕಾ, ಇಲ್ಲ ಅನ್ಯಾಯ ಮಾಡ್ಬೇಕಾ? ಇವ್ರಿಗೆ ಈ ಖಾತಾ ಕೊಟ್ಟು ವೆರಿಫೈ ಮಾಡಿ ಕಮಿಷನರ್ ಇದು ನನ್ನ ಸಿಗ್ನೇಚರೇ, ನಾನೇ ಕೊಟ್ಟಿರೋದು, ನೀವು ಹೋಗಿ ಕಟ್ಕೊಳ್ರಿ ಅಂತ ಹೇಳಿದ್ರೆ ಇವ್ರ ಮೇಲೆ ದೌರ್ಜನ್ಯ ಬರ್ತಾರೆ. ಎಲೆಕ್ಟೆಡ್ ಲೋಕಲ್ ಕೌನ್ಸಿಲರ್, ಅದಕ್ಕೆ ಜೊತೆಗೆ ತಹಸೀಲ್ದಾರ್ ಕಲ್ಲೆತ್ತು ಬಿಸಿ ಆಗಿದ್ರೆ ಇದು ಸತ್ಯನಾ ಧರ್ಮನ? ಇದು ಅನ್ಯಾಯನಾ ಇಲ್ಲ ನ್ಯಾಯನಾ? ಹೇಳಿಪ್ಪ, ಹೇಳಿ.
ತಪ್ಪು ತಪ್ಪು ಸರ್.
ಏನ್ ಮಾಡ್ಬೇಕು ತಹಸೀಲ್ದಾರ್ ಅವರು? ஒரு ತಾಲೂಕು ಮ್ಯಾಜಿಸ್ಟ್ರೇಟ್ ಆಗಿರೋರು ತಾವು ಸತ್ಯಾಂಶ ಕೆಲಸ ಮಾಡ್ಬೇಕು. ನಿಮ್ ಜಮೀನ ಕ್ರಮ ಯಾರ ಮೇಲೆ ತಗೊಳ್ಬೇಕು? Take action against municipality. ಇದು ಈ ಅಮ್ಮ, ಈ ಅಮ್ಮ, ಇವರು ಇವರು ತಂಬ, ಇನ್ನು ಯಾರಮ್ಮ?
ನಮ್ಮ ನಾದಿನಿ ಗಂಡ.
ಹಾ, ಇಷ್ಟು ಜನ ಪರ್ಚೇಸ್ ಮಾಡಿದ್ದಾರೆ, ದುಡ್ಡು ಕೊಟ್ಟಿದ್ದಾರೆ. ಕೋರ್ಟ್ ಆರ್ಡರ್ ಮೇಲೆ ಅವ್ರಿಗೆ ಆಗಿರೋ ಜಮೀನ್ ಮೇಲೆ ದುಡ್ಡು ಕೊಟ್ಟಿದ್ದಾರೆ. ಎಷ್ಟು ವರ್ಷ ತಿರುಗಾಡ್ಕೊಂಡಿದ್ದಾರೆ ಕೇಳಿಪ್ಪ.
ಹದಿನೈದು ವರ್ಷದಿಂದ ತಿರ್ಗಾಡ್ತಾ ಇದ್ದೀವಿ.
ಯಾರು ಯಾರಿಗೆ ದುಡ್ಡು ಕೊಟ್ಟಿದ್ದಾರೆ ಕೇಳಿ.
ಇಪ್ಪತ್ತ್ಮೂರನೇ ವರ್ಷ ನಮ್ಮ ಖಾತೆ ಈ ಖಾತಾ ಆಗಿದೆ. ಅವತ್ತಿನವರೆಗೂ ಟ್ವೆಂಟಿ ಫೈವ್ವರೆಗೂ ಟ್ಯಾಕ್ಸ್ ಕಟ್ಟಿದ್ದೀನಿ ನಾನು.
ಎಲ್ಲಿ ಅಮ್ಮ, ಎಲ್ಲಿ, ಏನು?
ಆ, ಇದು ಮಿನಿ ವಿಧಾನಸೌಧ ಇದೆಯಲ್ಲ ಸರ್, ಅದ್ರ ಹಿಂದ್ಗಡೆ ಅಂಬೇಡ್ಕರ್ ನಗರ್.
ಅಂಬೇಡ್ಕರ್ ನಗರ್.
ಆಲ್ರೆಡಿ ಆ ಸೈಟ್ಗೆ ಕೇಸಲ್ಲಿ ಗೆದ್ದಿರೋ ಕಾಪಿ ಇದೆ, ಮುನ್ಸಿಪಾಲ್ಟಿಯಿಂದ ಗೆದ್ದಿದ್ದಾರೆ, ಅವ್ರ ಹತ್ರ ನಾವು ಈಸ್ಕೊಂಡಿರೋದು. ಎಲ್ಲ ಡಾಕ್ಯುಮೆಂಟ್ಸ್ ಒರಿಜಿನಲ್ ಇದ್ದಾಗ ಮೇಡಮ್ ನೋಡ್ಬಿಟ್ಟು ಮಾಡಿಕೊಟ್ಟಿದ್ನ ಇವಾಗ ಕ್ಯಾನ್ಸಲ್ ಮಾಡಿ ನಮ್ಮ ಫೈಲ್ ಎಲ್ಲ ತೆಗೆದ್ಬಿಟ್ಟು ಇವಾಗ ತಿರ್ಗಾಡಿಸ್ತಾ ಇದ್ದಾರೆ ನಮ್ಮನ್ನು. ಇವತ್ತು ಬೆಳಗ್ಗೆಯಿಂದ ಇಷ್ಟೊತ್ತಿಗೆ ಹೋಗಿ ಮನೇಲಿ ನಾನು ಊಟ ಸ್ವಲ್ಪ ಊಟ ತಿಂದ್ಬಿಟ್ಟು ನಮ್ಮ ತಮ್ಮಂದು ಇವತ್ತು ಮದುವೆಗೆ ನಲ್ಲಿ ಅದಕ್ಕೋಸ್ಕರ ಹೋಗ್ತಾ ಇದ್ದೆ.
ಒಂದು ಕಮಿಷನರ್, ಇನ್ಚಾರ್ಜ್ ಕಮಿಷನರ್ ನೋಡ್ಬೇಕನ್ನ ಎಷ್ಟು ಗಂಟೆಗೆ ಬರ್ಬೇಕನ್ನ ಹೇಳಿದಾನೆ ಕೇಳಿ.
ಒಂಬತ್ತು ಗಂಟೆಗೆ ಸೈಟ್ ಹತ್ರ ಬನ್ನಿ, ನಾನು ಬರ್ತೀನಿ ಅಂದರು. ಒಂಬತ್ತು ಗಂಟೆಯಿಂದ ಇಪ್ಪತ್ತು ಸರಿ ಮೇಲೆ ಫೋನ್ ಮಾಡಿದ್ದೀನಿ ಜಯರಾಮ್ ಸರ್ಗೆ, ತೆಗೀಲೇ ಇಲ್ಲ ಅವರು. ಕಟ್ ಮಾಡ್ತಾರೆ, ರಿಸೀವ್ ಮಾಡಲ್ಲ.
ಈ ಜೈರಾಮ್ ಎಂಬುವನು ಎಷ್ಟು ವರ್ಷ ಇದ್ದಾನೆ ಕೆ ಜಿ ಎಫ್ ನಲ್ಲಿ? ನೀವು ಹೇಳಿ ಸರ್, ಪ್ರೆಸ್ ಅವರು ಬಾಲ್ ವೆಂಕಟೇಶ್, ನೀವು ಸೀನಿಯರ್ ಪ್ರೆಸ್, ಎಷ್ಟು ವರ್ಷ ಇದ್ದಾನು?
ಒಂದು ಮಧ್ಯದಲ್ಲಿ ಒಂದು ವರ್ಷ ಬಿಟ್ಬಿಟ್ರೆ ಮಿಕ್ಕಿದ್ದೆಲ್ಲ ಒಂದು ಇಪ್ಪತ್ತೈದು ವರ್ಷ ಇಲ್ಲೇ ಇದೆ.
ಅವನು ಯಾಕೆ ಎತ್ತು ಬಿಸಿ ಹಾಕಿಲ್ಲ? ಅವನು ಎಷ್ಟು ಇನ್ಫ್ಲುಯೆನ್ಸ್, ಎಷ್ಟು ಲೂಟಿ ಮಾಡಿದ್ರೆ ಅವನು ಕೊಟ್ಟು ಮತ್ತೆ ಇಲ್ಲಿ ಕೆ ಜಿ ಎಫ್ ಬರ್ತಾನೆ. ಅವನು ಎತ್ತು ಬಿಸಿ ಹಾಕ್ಬೇಕಾ ಇಲ್ವಾ? ಇದಕ್ಕೆ ನಾನು ಧರ್ನಾ ಕೂತ್ಕೊಳ್ಬೇಕಾ? Can't our deputy commissioner not knowing about this? Can't our director of municipality not knowing about this? Press ಅವರು ಇದನ್ನ ಬರಿಬೇಕಾ ಇಲ್ವಾ? ಇಂಥವರೆಲ್ಲ experience criminals fellows, white collar criminals, ಲೂಟಿ ಮಾಡೋ ಕ್ರಿಮಿನಲ್ಸ್ಗಳು ಇವರೆಲ್ಲ. ಕೊಟ್ಟು ಬಿಟ್ಟಿರೋ ಖಾತಾನೆ ನನ್ಗೆ ಗೊತ್ತಿಲ್ಲ ಅಂತಾನೆ. ಈ ಹೆಣ್ಮಗಳು ಏಡ್ ಸಾವಿರ ಯಾರ ಹತ್ರ ಹೋಗು, ನಿಮ್ಮ ಹತ್ರ ಬಂದು ಏಡ್ ಸಾವಿರಪ್ಪ ಈಗ ನೀವು ಉತ್ತರ ಕೊಡಿ ಅವ್ರಿಗೆ. ಇವರು ಈ ಮಣ್ಣಲ್ಲಿ ಹುಟ್ಟಿರೋರು ತಾನೆ, ನೀವು ಪ್ರೆಸ್ ಅವ್ರು ತಾನೆ, ನೀವೆಲ್ಲ ಪ್ರೆಸ್ ಅವ್ರು ತಾನೆ ರೀ? ನಾನೇ ಕೇಳ್ಬೇಕಾ ಏನೋ? ನೀವು ಅವ್ರಿಗೆ ನ್ಯಾಯ ಸಿಕ್ಕೊಳ್ಳಿ.
ಸರ್, ನಾವು ಟೂ ತೌಸಂಡ್ ಟೆನ್ನಲ್ಲಿ ಈಸ್ಕೊಂಡಿದ್ದು. ಎಲ್ಲ ಡಾಕ್ಯುಮೆಂಟ್ಸ್ ಪಕ್ಕಾ ಇದೆ ಅಂತ ಚೆಕ್ ಮಾಡಿ ಕೋರ್ಟಲ್ಲಿ ಅವ್ರು ಕೇಸ್ ಗೆದ್ದಿದ್ದಾರೆ. ಆ ಡಾಕ್ಯುಮೆಂಟ್ಸ್ ಎಲ್ಲ ನೋಡಿಬಿಟ್ಟೆ ನಾವು ತಗೊಂಡಿರೋದು. ಆಮೇಲೆ ಹೋಗಿ ಈ ಖಾತಾ ಮಾಡಿ ಅಂದರೆ ಲೋಕಾಯುಕ್ತಲ್ಲಿ ಇದೆ, ಇಲ್ಲೀಗಲ್ ಪ್ರಾಪರ್ಟಿ ಅಂತ ಎಷ್ಟು ಸರಿ ಓಡೋದು ನಾವು. ಆಮೇಲೆ ಯಾರಿಂದಾನೇ ಹೋಗಿ ನಾವು ಆ ಬುಕ್ಕಲ್ಲಿ ಹೆಸರು ಇರೋದು ನೋಡಿಬಿಟ್ಟು ಈ ಖಾತಾ ಇವರು ಅಂಬಿಗಾ ಮೇಡಮ್ ಇರುವಾಗ ಅವ್ರು ಮಾಡಿಕೊಟ್ರು.
ಯಾರು ಅವ್ರು? ಅಂಬಿಗಾ ಮೇಡಮ್
ಅಂಬಿಗಾ ಇವರು ಕಮಿಷ್ನರು.
ಕಮಿಷನರ್.
ಕೇಳಿ.
ಎಲ್ಲ ಒರಿಜಿನಲ್ ಇದೆ, ಬೇಕಂದ್ರೆ ನಿಮ್ಮ ಹತ್ರ ತಗೊಂಡು ಬಂದು ಇವಾಗಲೂ ಪ್ರೂಫ್ ಮಾಡ್ತೀನಿ ನಾನು. ಎಲ್ಲ ಒರಿಜಿನಲ್ ನೋಡಿಬಿಟ್ಟು ಇಷ್ಟು ದಿವಸ ಏನು ಮಾಡ್ತಾ ಇದ್ದೆ, ಇಲ್ಲಿ ವಿಧಾನಸೌಧ ಬಂದಮೇಲೆ ನಿನಗೆ ದುಡ್ಡಾಸೆ ಬಂದ್ಬಿಟ್ಟು ಇವಾಗ ಈ ಖಾತಾ ಮಾಡ್ತಾ ಇದೆಯಾ ಅಂತ ಅಮ್ಮ ಕೇಳಿದ್ರು. ಇಲ್ಲ ಮೇಡಮ್, ನಾನು ಬರ್ತಾನೆ ಇದ್ದೀನಿ, ಯಾರು ಮಾಡ್ತಾ ಇಲ್ಲ. ಇದಕ್ಕೆ ಮುಂಚೆ ತುಂಬ ಸುಮಾರು ಜನ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ದುಡ್ಡು ಇಸ್ಕೊಂಡ್ರು ನಮ್ಮ ಹತ್ರ. ಬಡವ್ರು ಏನು ಒಂದು ಫ್ಲ್ಯಾಟ್ ಚಿಕ್ಕ ಜಾಗ ತಗೊಂಡ್ರೆ ನೀವು ಇಷ್ಟು ಒದ್ದಾಡ್ಬೇಕಾ? ನಾವೆಲ್ಲ ಶ್ರೀಮಂತರಿಲ್ಲ ಸರ್. ನಮ್ಮ ಅತ್ತೆ ಪೋಸ್ಟ್ ಆಫೀಸಲ್ಲಿ ದುಡ್ದಿರೋರು, ಅವ್ರು ಕಷ್ಟಪಟ್ಟು ದುಡ್ದಿದ್ದ ದುಡ್ಡಲ್ಲೇ ಈಸ್ಕೊಂಡಿದ್ದು ನಾವು. ಇನ್ನೊಬ್ಬ ನಾದ್ನಿ ಗಂಡ ಅವರು ಎಕ್ಸ್ ಆರ್ಮಿ. ಇವತ್ತಿನವರೆಗೂ ನಮ್ಮ ನಾದ್ನಿಗೆ ಟಾರ್ಚರ್. ಅದರಿಂದ ನಿಮ್ಮ ತಮ್ಮ ನಿಮ್ಮ ತಮ್ಮನ ಹೆಂಡತಿ ಇಬ್ಬರು ತಗೊಂಡು ನಮ್ಮ ದುಡ್ಡನ್ನ ತಿಂದಾಕ್ಬಿಟ್ರು, ಅವರೇ ಸೈಟ್ ಕೊಡಿಸಿ ನಮಗೆ ಮೋಸ ಮಾಡಿಬಿಟ್ರು ಅಂದ್ಬಿಟ್ಟು. ನಮ್ಮ ತಮ್ಮ ಕೂಲಿ ಕೆಲಸ ಮಾಡ್ತಾನೆ ಟಿ ಸಿ ಎಲ್. ನಾವು ಮೂರು ಜನನೂ ಶ್ರೀಮಂತರಲ್ಲ. ಆ ಯಮ್ಮ ಮಾಡ್ಕೊಟ್ಟಿದ್ನ ಇವರೇ ಖಾತಾ ಎಲ್ಲ ಇಷ್ಟವರೆಗೂ ಟ್ಯಾಕ್ಸ್ ಕಟ್ಟಿದ್ದೀನಿ, ಫೆನ್ಸಿಂಗ್ ಆಗ್ತಾ ಅಷ್ಟೇ ಸರ್. ಕಮಿಷ್ನರು ಮತ್ತು ತಹಸೀಲ್ದಾರು ನನ್ನನ್ನು ಹೊಡಿಯೋಕ್ಕೆ ಹತ್ತು ಜನ ಪೊಲೀಸು ಎಲ್ಲ ಬಿಗ್ ಆಫೀಸರ್ ಬಂದ್ಬಿಟ್ಟು, ಏನಕ್ಕೆ ಸರ್ ನೀವೆಲ್ಲ ಅಂದರೆ ಇಲ್ಲಿ ಜಗಳ ಆಡಿದರೆ ಅದಕ್ಕೋಸ್ಕರ ಬಂದೆ ನಾನು. ಹೆಂಗಸು ಒಬ್ಬಳೇ ಸರ್ ಬರೋದು ಯಾವಾಗಲೂ, ನನ್ನ ನೋಡೋಕ್ಕೆ ಇಷ್ಟು ಜನ ಬಂದಿದ್ದೀರಾ ಅಂತ ನಾನು ಅವ್ರ ಅವರೇ ಪ್ರಶ್ನೆ ಮಾಡಿದೆ. ಇಲ್ಲಿಂದ ಆಫೀಸ್ಗೆ ಹೋಗಿ ನೋಡಿದರೆ ಕಂಪ್ಯೂಟರಲ್ಲಿ ನಮ್ದು ಹೆಸರು ಇಲ್ಲ, ನಮ್ಮದು ಫೈಲ್ ಇಲ್ಲ. ಹೆಂಗೆ ಕೊಟ್ಟರು ನಮಗೆ ಈ ಖಾತಾ? ನಮ್ಗೆ ಅಷ್ಟು ನಾಲೆಜ್ ಇದೆಯಾ? ನಮ್ಗೆ ಮುಂಚೆ ಜಮೀನು ಇದ್ದರೆ ನಾವು ಎಲ್ಲಾದರೂ ಹೋಗಿ ಫೋರ್ಜರಿ ಮಾಡ್ತಾ ಇದ್ವಿ. ನಮ್ಗೇನು ಜಮೀನಿಲ್ಲ, ಏನಿಲ್ಲ. ಇದು ಒಂದೇ ಈ ಖಾತಾ ನಾವು ಮಾಡಿರೋದು. ನಾವು ಎಲ್ಲೋ ಹೋಗಿ ಫೋರ್ಜರಿ ಮಾಡ್ಕೊಂಡು ಬರ್ತೀವಿ. ನಮ್ಮ ಯಜಮಾನ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರ ಮೇಲೆ ಈಗ ಇದು ಈ ಖಾತಾ ಇವ್ರು ಫೋರ್ಜರಿ ಮಾಡಿದ್ದಾರೆ ಅಂದರೆ ನಮ್ಗೆ ಇದೆಲ್ಲ ಗೊತ್ತೇ ಇಲ್ಲ. ಹೆಂಗೆ ಸರ್ ಮಾಡ್ತೀವಿ ನಾವು?
ಕೊನೆಗೆ ವೆರಿಫಿಕೇಶನ್ ಮಾಡ್ಬೇಕನ್ನೋ ನಿಮ್ಗೆ ಯಾರು ಕೊಟ್ಟಿದ್ದನ್ನು ಕಮಿಷನ್ ಕೇಳಿದ್ರು. ಕೊಟ್ಟಿರೋ ಲೆಟರ್ನಲ್ಲಿ ಬರೆದು ಕೊಟ್ಟಿದ್ದಾರ?
ಬರ್ಕೊಟ್ಟಿದೀನಿ ಸರ್.
ಯಾರು ಕೊಟ್ಟಿರೋರು ಕೊಟ್ಟಿರೋರು ಬರೆದು ಕೊಟ್ಟಿದ್ದಾರ.
ಹಿಂದ್ಗಡೆ ಇರೋರೆಲ್ಲ.
ನಾನೇ ಇವ್ರಿಗೆ ಈ ಖಾತಾ ಕೊಟ್ಟಿದ್ವಿ, ನಾನು ಒಬ್ಬನೇ ಇಲ್ಲ, ಇದರಲ್ಲಿ ಎಂಟು ಜನ ಎಲ್ಲ ಮಾಡಿ ಕೊನೆಗೆ ನಾನು ಕೊಡಬೇಕು ಕಮಿಷನರ್ ಹೇಳಿದಕ್ಕೆ ನಾನು ಕೊಟ್ಟಿದ್ದನ್ನು ಲೆಟರ್ ಕೊಟ್ಟಿದ್ದಾನೆ. ಈಗ ಇವ್ರು ಹೋದ್ರೆ ಪೊಲೀಸ್ ಅವ್ರು ಯಾರಿಗೆ ರಕ್ಷಣೆ ಕೊಡ್ಬೇಕು? ಅದೇ ಹೇಳಿದ್ದೆ, ತಹಸೀಲ್ದಾರ್ ಕೊಡ್ತಾರೆ. ಯಾಕಂದ್ರೆ ನಮ್ಮ ತಾಲೂಕು ಮ್ಯಾಜಿಸ್ಟ್ರೇಟ್ ಅವ್ರು ಹೆಂಗನ ಲೂಟಿ ಮಾಡ್ಲಿ, ಕಮಿಷನರ್ ರಕ್ಷಣೆ ಕೊಡ್ತಾರೆ, ಅವ್ರು ಎಷ್ಟಾದ್ರೂ ಲೂಟಿ ಮಾಡ್ಲಿ, ಅಧಿಕಾರಿಗಳಿಗೆ ಮಾಡ್ತಾರೆ. This is a police. ಏನಾಯ್ತು ತಮಿಳ್ನಾಡಿನಲ್ಲಿ? ಅಜಿತ್ ಕುಮಾರ್ ತೀರು ಹೋಗಿದ್ದಾನೆ, ಏನಾಯ್ತು? ಕೋರ್ಟೇ ವಾಲಂಟಿಯರ್ ತಗೊಂಡ್ರು, take necessary action about including the commissioner ಹೇಳಿದ್ರು. ಜುಡಿಷಿಯರಿ ಹಂಗಿರ್ಬೇಕು. ಜುಡಿಷಿಯರಿ ಏನೋ ಸೆತ್ತು ಹೋಗಿದಾ? ಇಲ್ಲ, ನಾವು ಅವ್ರ ಗಮನಕ್ಕೆ ತಗೊಂಡು ಹೋಗ್ಬೇಕು. ಬಟ್ ಅಜಿತ್ ಕುಮಾರ್ ಡೆತ್ ನಿಮ್ ತರ ಪ್ರೆಸ್ ಅವರು ಮೀಡಿಯಾ ಅವರು ಹೇಳಿದ ಮೇಲೆ ಜುಡಿಷಿಯರಿ ತಗೊಂಡ್ರು. ಅದು ಈಗ ನೀವು ತೋರಿಸಿ ಈ ಜನಕ್ಕೆ, ಅದಕ್ಕೆ ಅವ್ರು ನನ್ನ ಹತ್ರ ಬಂದಿರೋದು. ನೀವು ಹೇಳಿದ್ರಿಲ್ವಾ ಏನಕ್ಕೋಸ್ಕರ ಸರ್ ಬಂದಿದ್ದಾರೆ, ಅವ್ರನ್ನೇ ಕೇಳಿ ನಾ ಏನ್ ಮಾಡಬೇಕು ಈಗ ನೀವು ಹೇಳಿ. I will challenge anybody, I don't bother. ನಮ್ಗೇನೋ ಅಯ್ಯೋ ಇವ್ರು ಅಧಿಕಾರಿ, ಅಯ್ಯೋ ಇವರು ಮಹಾನ್ ಅವ್ರದ್ರ. I have a knowledge what Baba Saheb Ambedkar told me to study. I can challenge anybody. I can challenge anybody because my hands are clean. Nobody can shake me at all. ಜನ ಅಲ್ವ ನನ್ನ ಹತ್ರ? I am a mass leader. ದಿನ ದಿನ ಒಂದು ಮಾಡ್ಕೊಂಡು ಹೋಗಿ ಶೋ ಕೊಡುವುದಕ್ಕೆ ನಾನಿಲ್ಲ. Now you tell me press people, shall I go for dharna in municipality or shall I go according to the law? Which one I have to do?
ரெண்டும் பண்ணு.
சொல்லுங்க sir, what I have to do?
Both both you should do sir.
First official ಹತ್ರ ಹೋಗಿ ಮಾತಾಡಿ, ಧರಣ ಮಾಡಿ,
Official ಕೊಡ್ತೀವಿ ಹತ್ತು ದಿವಸ ಒಳಗಡೆ, ಹದಿನೈದು ದಿವಸ ಒಳಗಡೆ.
ಒಂದು ಟೈಮ್ ಕೊಡಿ, ಟೈಮ್ ಬೌಂಡ್ ಫಿಕ್ಸ್ ಮಾಡಿ, ಇಲ್ಲಾಂದ್ರೆ court.
ಬಿಗ ಅದು ಇಲ್ಲ ಅಂದ್ರೆ I will sit dharna in the court, then dharna in the municipality, then I go to the court. Okay.
ಎರಡು.
ಆಮೇಲೆ ಇವ್ರು ಹೇಳ್ತಾರೋ ನೀವು ಧರ್ನೆ ಮಾಡ್ಬೇಕಂದ್ರೆ ನಮ್ಗೆ ರೈಟಿಂಗ್ನಲ್ಲಿ ರೂಲ್ಸು ಹಿಂಗಿರ್ಬೇಕು ಹಂಗಿರ್ಬೇಕು ಅನ್ನೋ ಎಲ್ಲ ರೂಲ್ಗಳು ನೋಡಿ ನೀವು ರೂಲ್ ಪ್ರಕಾರ ಮಾಡ್ರಿ, ನಾ ಯಾತಕ್ಕೆ ಧರ್ನ ಮಾಡ್ಬೇಕು? ನಾವೊಂದು ಪಬ್ಲಿಕ್ ಮೀಟಿಂಗ್ ಕೇಳಿದ್ರೆ ಅಲ್ಲಿ ತುಂಬಾ ಜನ ಬಂದು ಡಿಸ್ಟರ್ಬ್ ಆಗ್ಬಿಡ್ತದೆ. ಅಲ್ಲ, ರಥ ಹೋದ್ರೆ ಫೆಸ್ಟಿವಲ್ಗೆ ಅವತ್ತು ಜನ ಬರೋದೇ ಇಲ್ವಾ? ಸರ್ಕಲ್ನಲ್ಲಿ ಕೊಡ್ತಾರೆ ಮ್ಯೂಸಿಕ್ ಹನ್ನೊಂದು ಹನ್ನೆರಡುವರೆಗೂ. ನಾವು ಕೇಳಿದ್ರೆ ಆ ಜನಕ್ಕೆ ಡಿಸ್ಟರ್ಬ್ ಆಗುತ್ತೆ. ಎಲ್ರಿ ನ್ಯಾಯ ಅದು? ಆವತ್ತು ಡಿಸ್ಟರ್ಬ್ ಇಲ್ವಾ?
ನೋಡಿಲ್ಲ ದೇವ್ರಿಗೆ ಪರ್ಮಿಷನ್ ಕೊಡ್ತೀರಿ, ಏನೋ ನೋಡಿಲ್ಲ ದೇವ್ರಿಗೆ ಪರ್ಮಿಷನ್ ಕೊಡ್ತೀರಿ, ನೋಡಿರೋ ಮನುಷ್ಯಗೆ ಪರ್ಮಿಷನ್ ಇಲ್ಲ ರೀ ಈ ಊರಿನಲ್ಲಿ. ಹೆಂಗೆ ಸರ್ ನ್ಯಾಯ? ಅದಕ್ಕೆ ಹೇಳಿದೆ, ನಮ್ಮ ಪುರಾಣಗಳು ಹೆಂಗಿದೆ ಅಂದ್ರೆ, அவன் பொண்டாட்டி ஒருத்தன் காட்டுல போனான், ஒருத்தன் காட்டுல விட்டு ஓடியான்ட்டான், என்ன ஒருத்தன் வித்து போட்டான், ஒருத்தன் ஜூதாட்டான். இதுதான் புராணம். I am not against Hindu or Christian or Muslim or this things. I am talking about the reality. Baba Saheb ಯಾವಾಗಲೂ he was not against it, but he quoted. So I have to quote this. ಅದು ನಿಮ್ಮ ಪತ್ರಿಕೆ ಅವರು ಇವಂಗು ಏನು ಗೊಂದಲ ಇದೆ, ಏನು ಪ್ರಾಬ್ಲಮ್ ಇದೆ, ದಯವಿಟ್ಟು ಅಧಿಕಾರಿ ನೋಟಿಸ್ ತಗೊಂಡು ಹೋಗಿ. ಪಾಪ ಅವ್ರು ಬ್ಯುಸಿ ಇದ್ದಾರಲ್ವಾ, ಅಟ್ಲೀಸ್ಟ್ ಅವ್ರ ಸೆಕ್ರೆಟರಿಗಳಾಗ ಪಿ ಎಗಳು ಓದ್ಬಿಟ್ಟು ಹೇಳ್ತಾರೆ. ಅಷ್ಟು ಮಾತ್ರ ಮಾಡಿ ಸರ್.